ಫ್ರೆಂಡ್ಸ್, ಇವತ್ತು ನಾನು ಎಲ್ಲ ಸ್ಕಿನ್ ಟೈಪ್ಗೆ ಯೂಸ್ ಮಾಡೋಂಥ ಒಂದು ಎಸೆನ್ಷಿಯಲ್ ಹರ್ಬಲ್ ಆಯಿಲ್ ತಂದಿದ್ದೀನಿ. Welcome to Hema Nagaraj Vlogs. ನಾನು ಹೇಮಾ. ನೋಡಿ, ಈ ರೀತಿ ಬರುತ್ತೆ ಒಂದ್ಸಲ
ಆಯಿಲು. ಇದು ಅಪ್ಲೈ ಮಾಡಿ ತೋರಿಸಿದ್ದೀನಿ ನಿಮ್ಗೆ ಯಾವ ರೀತಿ ಬರುತ್ತೆ ಅಂತಲೂ. ಬನ್ನಿ, ಫಸ್ಟ್ ಈ ಆಯಿಲ್ ಯಾವ ರೀತಿ ಮಾಡೋದು ಸ್ಟೆಪ್ ಬೈ ಸ್ಟೆಪ್. ತುಂಬ ಇಂಪಾರ್ಟೆಂಟು ಎಸೆನ್ಷಿಯಲ್ ಆಯಿಲು. ಎಲ್ಲ ಸ್ಕಿನ್ ಟೈಪ್ಗೂ ಏನಂತೀವಿ, ಗ್ಲೋಯಿಂಗ್ ಕನ್ಸಿಸ್ಟೆನ್ಸಿ ಕೊಡುತ್ತೆ ಇದಕ್ಕೆ. ಬನ್ನಿ, ಇದು ಮಾಡೋಕ್ಕೆ ಹೋಗೋಣ.
ಫ್ರೆಂಡ್ಸ್, ಇಲ್ಲಿ ನಾನು ಕಾಲು ಚಮಚದಷ್ಟು ನಮ್ಮ ಕಸ್ತೂರಿ ಅರಿಶಿನ, ನಮ್ಮ ಸಬ್ಸ್ಕ್ರೈಬರ್ಗೆಲ್ಲ ಗೊತ್ತಿದೆ ಯಾವ ಕಸ್ತೂರಿ ಅರಿಶಿನ ನಾನು ಬಳಸ್ತೀನಿ ಅಂತ. ಹೊಸಬ್ರು ಯಾರಾದರೂ ನೋಡ್ತಿದ್ರೆ ನಮ್ಮ ಬ್ರ್ಯಾಂಡ್ ಇದೆ, ನಮ್ಮ ಆಯುರ್ವೇದಿಕ್ ಶಾಪಲ್ಲಿ ಒಂದು ಟ್ರಸ್ಟೆಡ್ ಬ್ರ್ಯಾಂಡು ವನಶ್ರೀ ಅವ್ರದ್ದು ಕಸ್ತೂರಿ ಅರಿಶಿನ, ಓಕೆನಾ? ಇಲ್ಲಿ ಸ್ಟೆಪ್ ಬೈ ಸ್ಟೆಪ್ ಹೇಳ್ತಿದ್ದೀನಿ. ಮತ್ತು ಇಲ್ಲಿ ಅದು ಕಾಲು ಚಮಚ, ಕಾಲು ಚಮಚಕ್ಕಿಂತ ಕಮ್ಮಿ ಇರಲಿ. ಇಲ್ಲಿ ನಾನು ಒಂದು ಅರ್ಧ ಚಮಚದಷ್ಟು ಮುಲತಿ ಪೌಡ್ರು, ಮುಲತಿ ಪೌಡ್ರು ಮುಲ್ತಾನಿ ಮಿಟ್ಟಿ ಅಲ್ಲ, ಮುಲತಿ ಪೌಡ್ರು ಮುಲ್ತಾನಿ ಮಿಟ್ಟಿ ಅಲ್ಲ. ಮತ್ತು ನಮ್ಮ ಶ್ರೀಗಂಧದ ಪುಡಿ ಒಂದು ಅರ್ಧ ಚಮಚ, ಎಲ್ಲ ಅರ್ಧ ಅರ್ಧ ಚಮಚ, ಅದು ಕಾಲು ಚಮಚಕ್ಕಿಂತ ಕಮ್ಮಿ. ಮತ್ತು ಒಂದು ರೋಸಿನ ದಳ, ರೋಸು ಪನ್ನೀರ್ ರೋಸ್ ಸಿಕ್ಕಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಮತ್ತು ನಮ್ಮ ಎಲಿಮೆಂಟ್ಸ್ ಅಥವಾ ನಮ್ಮ ಆಯುರ್ವೇದ ಅವ್ರದ ರೆಡ್ ಸ್ಯಾಂಡಲ್ವುಡ್ ಪೌಡರ್, ಫೈನ್. ಇದು ಬಂದು ಲಿಕ್ವರೆಸ್, ಲಿಕ್ವರೆಸ್ ಅಂದರೆ ಜ್ಯೇಷ್ಠ ಮದ್ದು ಅಂತೀರಲ್ಲ ಅದು, ಓಕೆನಾ? ಮತ್ತು ರೋಸ್ ವಾಟರ್, ಓಕೆನಾ ಫ್ರೆಂಡ್ಸ್? ಇದು ನಿಮಗೆಲ್ಲ ಗೊತ್ತಿರ್ಬೋದು, ನಮ್ಮ ಲಾವಂಚ ಬೇರು ಗೊತ್ತಿದೆಯಲ್ಲ, ಎಲ್ಲ ಗಂದಿಗೆ ಅಂಗಡೀಲಿ ಸಿಗುತ್ತೆ. ಒಂದು 10 15, ಅಬ್ಬಬ್ಬ ಅಂದರೆ 25 ರೂಪಾಯಿ ಇರ್ಬೋದು ಅಷ್ಟೇ, ಓಕೆನಾ? ಒಂದು ಫುಲ್ ರೋಲೇ ಕೊಡ್ತಾರೆ. ಮತ್ತು ನಾನು ಇದನ್ನು ತೊಗೊಂಡಿದ್ದೀನಿ ನೋಡಿ, ಇಷ್ಟು ಐಟಮ್ ಬೇಕು. ಇದ್ರ ಜೊತೆಗೆ ನಮಗೆ ಕಲರ್ಗೆ ಕೇಸರಿ ತೊಗೊಂಡಿದ್ದೀನಿ. ನಿಮಗೆ ಹೇಳಿದ್ದೀನಿ ನಾನು ಕೇಸರಿನ ನಾನು ಅಮೆಜಾನ್ನಲ್ಲಿ ತೊಗೊಂಡೆ ಅಂತ. ಇನ್ನೇನಾದ್ರು ಇದ್ರ ಬಗ್ಗೆ ಡೌಟ್ ಇದ್ದರೆ ನನಗೆ ನೀವು ಕಮೆಂಟ್ ಸೆಕ್ಷನ್ ಹಾಕಿ. ಇಷ್ಟು ರೆಡಿ ಮಾಡಿ ಪಕ್ಕಕ್ಕೆ ಇಟ್ಕೊಂಡು ಈಗ ಮಾಡೋಕ್ಕೆ ಹೋಗೋಣ. ಈಗ ನಾನು ಸ್ಟವ್ ಹಚ್ಚಿಲ್ಲ, ಪಾತ್ರೆ ಇಟ್ಟಿದ್ದೀನಿ. ಇದಕ್ಕೆ ನಾನು ಕಪ್ಪು ತೋರಿಸ್ದೆ ನೋಡಿ, ಆ ಕಪ್ಪು ಸುಮಾರು ಒಂದು 5 ಸ್ಪೂನಷ್ಟು ಕೊಬ್ಬರಿ ಎಣ್ಣೆ ಇಡಿಸುತ್ತೆ. ನಿಮಗೆ ಕೊಬ್ಬರಿ ಎಣ್ಣೆ ಬೇಡ ಅಂದರೆ ನೀವು ಬಾದಾಮಿ ಎಣ್ಣೆ ಆದರೂ ತೊಗೊಳ್ಬೋದು, ಅದು ನಿಮ್ಮ ಚಾಯ್ಸು, ಓಕೆ. ಇವೆರಡು ಬೆಸ್ಟು, ಇನ್ಯಾವುದು ತೊಗೊಬೇಡಿ. ಜಿಂಜಲಿ ಆಯಿಲ್ ಆಗಲಿ ಮತ್ತು ಫ್ಲೇವರ್ಡ್ ಆಯಿಲ್ ಬೇಡ, ಮುಖಕ್ಕೆ ಕೈ ಕಾಲಿಗೆಲ್ಲ ಹಾಕ್ತೀವಿ. ಸೊ ಇವಾಗ ನಾನು ಮತ್ತೆ ಸ್ಟವ್ ಹಚ್ಚಿಲ್ಲ ಫ್ರೆಂಡ್ಸ್, ಇದು ಸ್ವಲ್ಪ ಹಾಕಿದ್ದೀನಿ, ಒಂದು ಕಪ್ಪಷ್ಟು. ಸ್ಟವ್ ಹಚ್ತೀನಿ, ಎಲ್ಲ ಮಿಕ್ಸ್ ಮಾಡ್ತಿದ್ದೀನಿ. ಏನೇನೋ ನಮ್ಮ ಎಲಿಮೆಂಟ್ಸ್ ಅಥವಾ ಆಯುರ್ವೇದ ಅವರ red sandalwood powder, normal sandalwood powder, manjistha, ಜ್ಯೇಷ್ಠ ಮದ್ದು, ಮತ್ತು ಲಾವಂಚ, ಮತ್ತು ಸ್ವಲ್ಪ ರೋಸ್ ವಾಟ್ರು, ಕೇಸರಿ ದಳಗಳು, ರೋಸ್ ಪೆಟಲ್ಸು, ಯಾವುದನ್ನು ಬಿಟ್ಟೆ ಅರ್ಶಿನ ಬಿಡ್ತಿದ್ದೀನಿ. ಯಾಕೆ ಅಂತ ನಾನು ನಿಮ್ಮ ಜೊತೆ ಎಕ್ಸ್ಪ್ಲೈನ್ ಮಾಡ್ತಿದ್ದೀನಿ, ಓಕೆನಾ? ಬಾದಾಮಿ ಎಣ್ಣೆ ಸಿಕ್ಕಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಎಲ್ಲ ಮಿಕ್ಸ್ ಮಾಡಿಬಿಡಿ. ರೋಸ್ ವಾಟರು ಅಷ್ಟೇ, ಸುಮಾರು ಒಂದು ಅರ್ಧ ಚಮಚ ಹಾಕ್ಕೊಳ್ಳಿ. ನಿಮಗೆಲ್ಲ ಗೊತ್ತಿದ್ದಂಗೆ ನಾನು ಜಾಸ್ತಿ ಮಾಡಿ ಸ್ಟೋರ್ ಮಾಡಿ ಇಟ್ಕೊಳ್ಳಲ್ಲ, ಯಾಕಂದರೆ 4-5 ದಿನಕ್ಕೆ ಮಾತ್ರ ಮಾಡ್ಕೊಂಡಿದ್ದೀನಿ ಅಷ್ಟೇ. ಸೊ ಒಂದು ಸಲ ಈ ಆಯುರ್ವೇದಿಕ್ ಆಯಿಲ್ನ ನೀವು ಮಾಡಿಟ್ಕೊಂಡು ದಿನ ಮಲ್ಗಕ್ಕೆ ಮುಂಚೆ ಹಚ್ಕೊಂಡು ಮಾರನೇ ದಿನ ನಿಮ್ಮ ಮುಖ ವಾಶ್ ಮಾಡೋದಾಗಲಿ, ಅಥವಾ ಒಂದು ಅರ್ಧ ಗಂಟೆ ಮುಖದ ಮೇಲೆ ಅದನ್ನು ಬಿಡೋದಾಗಲಿ, ಮಾಮೂಲಿ ಬೆಳಗ್ಗೆಯಿಂದ ಸಾಯಂಕಾಲದಲ್ಲಿ ಯಾವಾಗಲಾದರೂ ನಿಮ್ಗೆ ಒಳ್ಳೆ ಬೆನಿಫಿಟ್ ಇದೆ. ಇದಕ್ಕೆ ನಾನು ಅಮೆಜಾನ್ನಲ್ಲಿ ತರಿಸಿರೋ ಒಂದು 10 ಗ್ರಾಮ್. ಇದು ತುಂಬ ಚೆನ್ನಾಗಿದೆ ರೀ. ನಿಮಗೇನಾದ್ರು ಬೇಕಾದರೆ ಇದು ಲಿಂಕ್ ಕೇಳಿ, ನಾನು ಹಾಕ್ತೀನಿ. ಆ ಡಬ್ಬದ ಮೇಲೆ ಹೆಸರಿದೆ. ತುಂಬ ಚೆನ್ನಾಗಿದೆ. 350 ಏನೋ ಕೊಟ್ಟೆ 10 ಗ್ರಾಮ್ಗೆ. ತುಂಬ ಚೆನ್ನಾಗಿದೆ. ಸೊ ಈಗ ನೋಡಿ, ಇದನ್ನು ಹಾಕಲ್ಲ ನಾನು ಕಸ್ತೂರಿ ಅರಿಶಿನ. ಯಾಕೆ ಅಂತ ನಾನು ಹೇಳ್ತೀನಿ. ಇನ್ನೂ ಸ್ಟವ್ ಹಚ್ಚಿಲ್ಲ, ಈಗ ಸ್ಟವ್ ಹಚ್ಕೊಳ್ತಾ ಇದ್ದೀನಿ, ಓಕೆನಾ? ಫುಲ್ಲು ಸಿಮ್ಮಲ್ಲೇ ಮಾಡಬೇಕಾಗಿರೋ ಕೆಲಸ ಇದು. ಯಾವುದೇ ಕಾರಣಕ್ಕೆ ಫ್ಲೇಮ್ನ ಹೈ ಮಾಡೋಂಗಿಲ್ಲ. ನಾನು ತಾಮ್ರದ ಪಾತ್ರೆ ಯಾಕೆ ತೊಗೊಂಡಿದ್ದೀನಿ ಅಂದರೆ, ಈ ಕೆಲವೊಂದು ಪದಾರ್ಥಗಳನ್ನ ನಾವು ಅದರಲ್ಲಿ ಮಾಡಿದ್ರೇ ಬೆನಿಫಿಟ್ ಜಾಸ್ತಿ ಅಲ್ವಾ? ಸೊ ನಿಮ್ಮ ಮನೇಲೂ ತಾಮ್ರದ ಪಾತ್ರೆ ಇದ್ದರೆ ಯೂಸ್ ಮಾಡಿ, ಇಲ್ಲ ಅಂದರೆ ಯಾವುದಾದ್ರೂ ಬೇರೆ ಪಾತ್ರೆಯಲ್ಲೂ ಮಾಡ್ಕೊಳ್ಬೋದು, ಓಕೆನಾ? ಸೊ ನೋಡಿ, ಇದನ್ನು ಚೆನ್ನಾಗೊಂದು ಸುಮಾರು 8ರಿಂದ 10 ನಿಮಿಷ ಆ ನಮಗೇನೇನು ಹಾಕಿದ್ದೀವೋ ಲಾವಂಚ ಬೇರು ಮತ್ತು ಆ ರೋಸ್ ಎಲೆಗಳು ಎಲ್ಲ ಚೆನ್ನಾಗಿ, ಅದೇ ಹೇಳಿದ್ನಲ್ಲ, ಬಾದಾಮಿ ಎಣ್ಣೆ ಹಾಕ್ಕೊಳ್ಬೋದು ಅಥವಾ ಕೊಬ್ಬರಿ ಎಣ್ಣೆ, ಓಕೆನಾ? ಇನ್ನೂ ಕೋಲ್ಡ್ ಪ್ರೆಸ್ ಆಯಿಲ್ ಅಂತ ಸಿಗುತ್ತಲ್ಲ, ಅದು ಸಿಕ್ಕಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಸೊ ಒಂದು 8 ನಿಮಿಷ ಚೆನ್ನಾಗಿ ಕುದಿಸ್ತಾ ಇದ್ದೀನಿ. ನಾನು ಸ್ಟೌವ್ ಆಫ್ ಮಾಡಿದ್ಮೇಲೆ ಅರ್ಶಿನ ಹಾಕ್ಕೊಳ್ತೀನಿ. ಅಲ್ಲಿವರೆಗೂ ನಾನು ಅರ್ಶಿನ ಹಾಕ್ಕೊಳ್ಳಲ್ಲ, ಯಾಕಂದರೆ ಅರ್ಶಿನದ ಕಲರು ಜಾಸ್ತಿ ಇಳಿಬಾರ್ದು ಆ ಎಣ್ಣೆಯಲ್ಲಿ, ಓಕೆನಾ? ಕುದ್ದಷ್ಟು ಅದು ಜಾಸ್ತಿ ಇಳ್ಕೊಳ್ಳುತ್ತೆ. ಇನ್ನೊಂದು 5 ಮಿನಿಟ್ಸು ಕರೆಕ್ಟಾಗಿ ಟೈಮ್ ನೋಡ್ಕೊಳ್ಳಿ ಫ್ರೆಂಡ್ಸ್. 8 ನಿಮಿಷ, 10 ನಿಮಿಷ ದಾಟಬಾರ್ದು. 8 ನಿಮಿಷದೊಳಗೆ ಇದು ಸಿಮ್ಮಲ್ಲಿ. ನಾನು ಮಾಡ್ತಿರೋದು ಕಮ್ಮಿ ಕ್ವಾಂಟಿಟಿ. ಹೇಮಾ, ನಾವು ಜಾಸ್ತಿ ಮಾಡಿಟ್ಕೊಳ್ತೀವಿ ಅಂದರೆ ಅದು ನಿಮ್ಮ ಇಷ್ಟ. ಆದಷ್ಟು ಕಮ್ಮಿ ಕಮ್ಮಿ ಕ್ವಾಂಟಿಟಿ ಮಾಡಿ ಯೂಸ್ ಮಾಡಿದ್ರೆ, ಫ್ರೆಶ್ಶಾಗಿ ಯೂಸ್ ಮಾಡಿದ್ರೆ ಯಾವುದೇ ಪ್ರಾಡಕ್ಟು ಚೆನ್ನಾಗಿರುತ್ತೆ. ನಿಮ್ಗೆ ಏನಾದ್ರು ಡೌಟ್ಸು, ಕ್ಯೂರೀಸು ಏನಾದ್ರು ನಿಮಗೆ ಬೇಕಿತ್ತು ಇನ್ಫಾರ್ಮೇಷನ್ ಅಂದರೆ ನಾನು ಕಮೆಂಟ್ ಸೆಕ್ಷನ್ ಹಾಕಿ ಡೆಫಿನೆಟಾಗಿ ಹೇಳ್ಕೊಡ್ತೀನಿ. ಯಾರೋ ನನಗೆ ಕಮೆಂಟ್ಸ್ ಹಾಕಿದರು, ಮೇಡಮ್ ನಮ್ಮದು ಮದುವೆ ಇದೆ ನಮ್ಮ ಫ್ಯಾಮಿಲಿಲಿ ಅಂತ. ಮೇಡಮ್ ನೀವು ಡೆಫಿನೆಟಾಗಿ ಮಾಡಿ ಇದನ್ನು, ಓಕೆನಾ? ಫೇಸ್ಗೆ ಅಪ್ಲೈ ಮಾಡ್ಬೋದು ನೀವು, ಓಕೆನಾ? ಬನ್ನಿ, ಇದನ್ನು ಅದೇ ಹೇಳಿದ್ನಲ್ಲ, 8 ನಿಮಿಷ ಆಗಿದೆ. ಈಗ ನಾನು ಅದನ್ನು ಟ್ರಾನ್ಸ್ಫರ್ ಮಾಡ್ಕೊಳ್ತೀನಿ ಒಂದು ಬೌಲ್ಗೆ. ತುಂಬ ಬಿಸಿ ಇರುತ್ತೆ, ನೀವು ಬೇಕಾದ್ರೆ ಫಿಲ್ಟ್ರು ಬೇಕಾದ್ರೂ ಮಾಡ್ಕೊಳ್ಬೋದು. ನಾನು ಆ ರೆಸಿಡ್ಯೂಲಿ ಒಂದು ಇಂಪಾರ್ಟೆಂಟ್ ಆಗಿರೋ ಒಂದು ಪ್ಯಾಕ್ ಮಾಡ್ತೀನಿ, ಅದು ನಾನು ನೆಕ್ಸ್ಟ್ ವೀಡಿಯೋಸಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇದನ್ನು ಒಂದು ಬಾಟ್ಲಲ್ಲಿ ಸ್ಟೋರ್ ಮಾಡಿ ನೀವು ಇಟ್ಕೊಳ್ಬೋದು. ಆದಷ್ಟು 4-4 ದಿನಕ್ಕೆ ಮಾಡ್ಕೊಳ್ಳಿ. ಜಾಸ್ತಿ ಮಾಡಿಟ್ಕೊಂಡ್ರೆ ಯಾವುದೇ ಏನಂತೀವಿ ಫ್ರೆಶ್ನೆಸ್ ಇರೋಲ್ಲ. ಸೊ ಇವತ್ತಿನ ವೀಡಿಯೋ ಹೇಗಿತ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಇನ್ನೆಚ್ಚು ಡೌಟ್ಸ್ ಏನಾದ್ರು ಇದ್ದರೆ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಫುಲ್ ಬಾಡಿಗೂ ಅಪ್ಲೈ ಮಾಡಿ ಸ್ನಾನ ಮಾಡ್ಬೋದು, ಏನೂ ತೊಂದರೆ ಇಲ್ಲ. ಇದು ಕಂಪ್ಲೀಟಾಗಿ 1000% ಆಯುರ್ವೇದಿಕ್ ಪ್ರಾಡಕ್ಟ್, ಓಕೆನಾ? ನೋಡಿ, ನಾನೇ ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ ಯಾವ ರೀತಿ ಇದೆ ಅಂತ. ಎಷ್ಟು ಮಾಯಿಶ್ಚರೈಸರ್ ಮತ್ತು ನಿಮ್ಮ ಸ್ಕಿನ್ ಗ್ಲೋಗೆ, ಬಾಡಿ ಗ್ಲೋಗೆ ತುಂಬ ಹೆಲ್ಪ್ ಮಾಡುತ್ತೆ. ಲಾವಂಚ ಬೇರಾಗಿರ್ಬೋದು, ನಮ್ಮ ರಕ್ತ ಚಂದನ ಆಗಿರ್ಬೋದು, ನಮ್ಮ ಮುಲತಿ ಆಗಿರ್ಬೋದು, ನಮ್ಮ ಜ್ಯೇಷ್ಠ ಮದ್ದು ಆಗಿರ್ಬೋದು. ಕಸ್ತೂರಿ ಅರ್ಶಿಣದ ಬಗ್ಗೆ ನಾನು ಹೇಳೋದೇ ಇಲ್ಲ ಫ್ರೆಂಡ್ಸ್. ಇಳಿಸ್ಬೇಕಾದ್ರೆ ನಾನು ಕಸ್ತೂರಿ ಅರ್ಶಿಣ ಹಾಕಿದ್ದೀನಿ, ಯಾವುದೇ ಕಾರಣಕ್ಕೆ ಸ್ಟೌವಲ್ಲಿ ಹಾಕಿಲ್ಲ. ನೋಡಿ, ಕೈಯಲ್ಲಿ ಶೈನಿಂಗ್ ನಿಮ್ಗೆ ಕಾಣ್ತಿದೆಯಾ, ಎಷ್ಟು ಚೆನ್ನಾಗಿದೆ ಗ್ಲೋ ಅಂತ. ಇದು ಒಂದು ಸಿಟ್ಟಿಂಗಲ್ಲೇ ಈ ಥರ ಅಂದರೆ ನೀವು ಅದು ಡೇ ಬೈ ಡೇ ನೀವು ಫೇಸಲ್ಲಿ ಬಾಡೀಲಿ ಅಪ್ಲೈ ಮಾಡ್ತೀರಾ ಹೆಂಗಿರುತ್ತೆ ಹೇಳಿ. ಸೊ ಇವತ್ತಿನ ವೀಡಿಯೋ ತುಂಬ ಸ್ಪೆಷಲ್ ಆಗಿತ್ತು. ನನಗಂತೂ ಇಷ್ಟು ವೀಡಿಯೋಲಿ ಇದು ತುಂಬ ಸ್ಪೆಷಲಾಗಿ ತುಂಬ ಇಷ್ಟ ಆಯಿತು ಅಂತ ಹೇಳ್ತಾ ಬನ್ನಿ, ಇದನ್ನು ಫೇಸ್ಗೆ ಅಪ್ಲೈ ಮಾಡಿ ನಿಮ್ಮ ಜೊತೆ ರಿಸಲ್ಟ್ ತೋರಿಸ್ತೀನಿ.
ನೋಡಿ, ಅದು ನಾನು ಹ್ಯಾಂಡ್ಗೆ ಅಪ್ಲೈ ಮಾಡಿ ತೋರಿಸಿದ್ದೀನಿ. ಇದನ್ನು ನೋಡಿ.
ತುಂಬ ಎಫೆಕ್ಟಿವ್ ಆಗಿದೆ. ಇದರ ರೆಸಿಡ್ಯೂ ಏನು ಮಾಡ್ತೀನಿ ಅಂತ ನಾನು ನಿಮ್ಮ ಜೊತೆ ನೆಕ್ಸ್ಟ್ ವೀಡಿಯೋಲಿ ಶೇರ್ ಮಾಡ್ತಾಯಿದ್ದೀನಿ. ಬನ್ನಿ, ಈ ಆಯಿಲ್ ಯಾವ ರೀತಿ ಮಾಡೋದು ಅಂತ ಹೇಳ್ತೀನಿ ಸ್ಟೆಪ್ ಬೈ ಸ್ಟೆಪ್ಪು. ಅಕಸ್ಮಾತ್ ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೇನಾದ್ರು ಡೌಟ್ಸ್ ಇದೆ ನಿಮಗೆ ಇದ್ರ ಬಗ್ಗೆ, ದಯವಿಟ್ಟು ನನಗೆ ಕಮೆಂಟ್ ಸೆಕ್ಷನ್ ಹಾಕಿ ಅಂತ ಹೇಳ್ತಾ ಹೋಗಬಲ್ಲ. Thank you for watching.